ಕೂಡಲಿ ಶೃಂಗೇರಿ ಮಹಾಸಂಸ್ಥಾನದ ಎಪ್ಪತ್ತೆರಡನೇ ಜಗದ್ಗುರುಗಳಾದ ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಆಗಸ್ಟ್ ಇಪ್ಪತ್ತ್ ಮೂರರಿಂದ ಕಾರ್ತಿಕ ಹುಣ್ಣಿಮೆಯವರೆಗೆ ಕಂಠಸ್ಥ ಹಾಗೂ ಏಕಾಕಿ ದಶಗ್ರಂಥ ಸಹಿತ ಸಂಪೂರ್ಣ ಋಗ್ವೇದ ಘನಪಾರಾಯಣವನ್ನ ಆಯೋಜನೆ ಮಾಡಲಾಗಿದೆ ಎಂದು ಕೂಡಲಿ ಕ್ಷೇತ್ರದ ವೇದ ಬ್ರಹ್ಮ ಅಚ್ಯುತ ಅವಧಾನಿ ಹೇಳಿದರು. ಕೂಡಲಿಯ ಶೃಂಗೇರಿ ಮಹಾಸಂಸ್ಥಾನ ಮಠದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪಾರಾಯಣವು ತುಂಬಾ ವಿಶಿಷ್ಟವಾದದ್ದು.
ಈ
ಅದರಲ್ಲೂ ಹತ್ತು ಗ್ರಂಥಗಳ ಪಾರಾಯಣ ಹಾಗೂ ಋಗ್ವೇದ ಸಹಿತದಲ್ಲಿರುವ ಎಲ್ಲ ಹತ್ತು ಸಾವಿರದ ಐನೂರ ಐವತ್ತೆರಡು ಋಕ್ಕುಗಳಿಗೆ ಘನಪಾಠದ ಪಾರಾಯಣವನ್ನ ಮಾಡುವ ಕ್ರಮವು ಅತ್ಯಂತ ಪುಣ್ಯಪ್ರದವಾಗಿರುತ್ತೆ. ಲೋಕ ಕಲ್ಯಾಣಕ್ಕಾಗಿ ಈ ಪಾರಾಯಣವನ್ನ ಆಯೋಜಿಸಲಾಗಿದ್ದು, ಇದರಿಂದ ಪ್ರಖರ ಬುದ್ಧಿಮತ್ತೆ, ಸ್ಮರಣಶಕ್ತಿ ಮತ್ತು ವಿದ್ವತ್ತಿನ ಪರೀಕ್ಷೆ ಕೂಡ ಆಗಿದೆ ಎಂದರು.
ಕೂಡಲಿ ಕ್ಷೇತ್ರ ಅಂತನ್ನೋದು ಪುರಾಣ ಪ್ರಸಿದ್ಧವಾದಂತಹ ಜಾಗ. ನಮ್ಮಲ್ಲಿ ನದಿ ತೀರಗಳಿಗೆ ಅತ್ಯಂತ ಪಾವಿತ್ರ್ಯತೆ ಇದೆ. ನೀವು ಯಾವುದೇ ಕ್ಷೇತ್ರವನ್ನು ನೋಡಿ ಅದು ನದಿ ತೀರದಲ್ಲಿರುತ್ತೆ. ಇಲ್ಲಿನ ವಿಶೇಷ ಅಂತಂದ್ರೆ ಈ ಭಾಗದ ಜನರ ಜೀವನವಾಗಿರುವಂತಹ ತುಂಗಾ ಭದ್ರೆ ಈ ಎರಡೂ ನದಿ ಇಲ್ಲಿ ಸಂಗಮವಾಗುತ್ತೆ. ಹಾಗಾಗಿ ಇದು ಅತ್ಯಂತ ಪವಿತ್ರವಾದಂತಹ ಜಾಗ. ಭದ್ರೆಯ ಬಣ್ಣ ಕಪ್ಪು, ತುಂಗೆಯ ಬಣ್ಣ ಶ್ವೇತ. ಶಂಕರಾಚಾರ್ಯರ ಸಿದ್ಧಾಂತದಂತೆ ಜೀವರು ಆತ್ಮರಲ್ಲಿ ಭೇದವಿಲ್ಲ, ಅಖಂಡ ಸಚ್ಚಿದಾನಂದ ಸ್ವರೂಪನೇ ಪ್ರತಿಯೊಂದು ಜೀವಿಯು. ಒಂದು ನಾಯಿ ಇರಲಿ, ಕತ್ತೆ ಇರಲಿ, ಯಾವುದೇ ಮನುಷ್ಯನಿರಲಿ, ಅವರು ಎಲ್ಲರೂ ಕೂಡ ಪರಮಾತ್ಮ ಸ್ವರೂಪರೇ ಆಗಿದ್ದಾರೆ. ಅದನ್ನ ಈ ಕ್ಷೇತ್ರ ದ್ಯೋತಿಸತ್ತೆ ಅಂತ. ಕಪ್ಪಾದಂತಹ ಭದ್ರೆ ಜೀವಸ್ವರೂಪ, ಶುದ್ಧವಾದಂತಹ ತುಂಗೆ ಆತ್ಮಸ್ವರೂಪ. ಆತ್ಮಜೀವರ ಐಕ್ಯವಾಗಿ ಇದು ಪ್ರಾಕೃತಿಕವಾಗಿ ಅದ್ವೈತವನ್ನು ಸಾರ್ತಾ ಇದೆ ಅಂತನ್ನೋದು ಇದರ ಒಂದು ವಿಶೇಷತೆ. ಹಾಗಾಗಿ ಆಚಾರ್ಯರು ಅವರು ಆ ಇಲ್ಲಿಗೆ ಬರಬೇಕಾದ್ರೆ ಈ ಜಾಗದಲ್ಲಿ ಒಂದು ವಿಶೇಷವಾದಂತಹ ಘಟನೆ ನಡೆಯುತ್ತೆ. ಶಾರದಾಂಬೆಯ ಗೆಜ್ಜೆಯ ಸದ್ದು ಕೇಳೋದಿಲ್ಲ. ಹಾಗಾಗಿ ಅವ್ರು ಹಿಂದೆ ತಿರುಗಿ ನೋಡ್ಬಿಡ್ತಾರೆ. ಹಿಂದೆ ತಿರುಗಿದಾಗ ಶಾರದಾಂಬೆ ಮೊದಲೇ ಹೇಳಿರ್ತಾಳೆ, ನೀನು ಹಿಂದೆ ತಿರುಗಿದ್ರೆ ನಾನು ಅಲ್ಲೇ ನಿಂತು ಬಿಡ್ತೀನಿ ಅಂತ. ಶಾರದೆ ಇಲ್ಲೇ ನಿಂತ್ಲು ಅಂತ ಕಥೆ. ಅದಕ್ಕೆ ಆಧಾರ ಏನೂ ಇಲ್ಲ, ಜನಜನಿತವಾದಂತಹ ಕಥೆ ಹೀಗೆ ಹೇಳುತ್ತೆ. ಏನಾದ್ರೂ ಆಗ್ಲಿ, ಒಟ್ಟಾರೆ ಇಲ್ಲೊಂದು ಅತ್ಯಂತ ಶ್ರೀಮಂತ ಪರಂಪರೆಯ ಮಠ. ಎಷ್ಟು ದೊಡ್ಡ ಮಠವಾಗಿತ್ತು ಇದು ಅಂತಂದ್ರೆ, ಬುಕಾನಿನ್ ಅನ್ನುವಂತಹ ಒಬ್ಬ ಇಂಗ್ಲಿಷ್ ಅಧಿಕಾರಿ ಅವನು ಬರೆದು ದಾಖಲು ಮಾಡಿದ್ದಾನೆ. ಸುಮಾರು ಸಾವಿರದ ಏಳ್ನೂರರ ಸಂದರ್ಭದಲ್ಲಿ ಬರಗಾಲ ಬಂದಾಗಲೂ ಕೂಡ ಕೂಡಲಿ ಶ್ರೀಮಠದಲ್ಲಿ ಜಾತಿ ಭೇದವಿಲ್ಲದೆ ಮೂರು ಸಾವಿರ ಜನರಿಗೆ ಸಂತರ್ಪಣೆ ಆಗ್ತಾ ಇತ್ತು ಅಂತ. ಅಷ್ಟು ಹಿಂದೆ ಅನ್ನದಾನವನ್ನು ಮಾಡಿರುವಂತಹ ಇನ್ನೊಂದು ಮಠ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲ. ಅಂತಹ ಶ್ರೀಮಂತವಾದಂತಹ ಮಠ ಪರಂಪರೆ. ಮೈಸೂರು ಮಹಾರಾಜರು ಕೂಡ ಮೈಸೂರಿನ ಅರಮನೆಯ ಪುಸ್ತಕಾಗಾರಕ್ಕೆ ಕೆಲವು ಗ್ರಂಥಗಳು ಬೇಕು ಅಂತ ಹೇಳಿ ಇಲ್ಲಿನ ವಿದ್ವಾಂಸರಿಂದ ಅದನ್ನ ಆ ಬರಿಸಿ ಅನುವಾದ ಮಾಡಿಸಿ ತರಿಸ್ಕೊಂಡಿದ್ರು. ಮೈಸೂರು ಮಠದ ಮೈಸೂರು ಮಹಾರಾಜರ ಸಂಪೂರ್ಣವಾದಂತಹ ಮಾನ್ಯತೆ ಈ ಮಠಕ್ಕಿತ್ತು. ಅಂತಹ ಒಂದು ಉಜ್ವಲವಾದಂತಹ ತಪಸ್ವಿಗಳ ಲೋಕಹಿತವನ್ನು ಕಾಯ್ದುಕೊಂಡಿರುವಂತಹ ಮಹಾನುಭಾವರ ಪರಂಪರೆ ಇರುವಂತಹ ಮಠ ಇದು. ಇಲ್ಲಿ ನರಸಿಂಹ ದೇವಸ್ಥಾನ ಇದೆ, ಅದು ಪುರಾಣ ಕಾಲದ ನರಸಿಂಹ ದೇವಸ್ಥಾನ ಅಂತ ಹೇಳ್ತಾರೆ. ಹಾಗೆ ಇತಿಹಾಸ ಪುರಾಣ ಪ್ರಸಿದ್ಧವಾದಂತಹ ಒಂದು ತೀರ್ಥಕ್ಷೇತ್ರ ಇದಾಗಿದೆ.